ಇದಲ್ಲ, ಬೇರೆ ತರೋ. ರಾತ್ರಿ ಊಟಕ್ಕೆ ನೋಡ್ರಿ, ಮಸಾಲ ರೈಸ್ ಗತೆ ಮಾಡ್ಯಾನ ನೋಡ್ರಿ. ಟೊಮ್ಯಾಟೊ ಬಾತ್ಗೆ ಹತ್ರಿ ಮಸಾಲ ರೈಸ್ ರೀ. ಒಂದು ಟೈಪ್ ಅನ್ನ ಮಾಡಿಬಿಟ್ಟನ್ರಿ. ಮುಂಜಾನೆ ಕ ಕಡಬ ಮಾಡಿದ್ದು ನೋಡ್ರಿ ನಾವು ಬ್ಯಾಳಿದ. ಅವು ಸ್ವಲ್ಪ ಇದ್ದು ಅನ್ನಂದ್ರೆ ಈಗ ರೈಸ್ ಅಷ್ಟೇ ಮಾಡಿಬಿಟ್ಟು ನೋಡ್ರಿ. ಇವತ್ತು ಅಮಾಸೆ ಐತಿ, ನಾವು ರೊಟ್ಟಿ ಮಾಡಂಗಿಲ್ಲ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಇದು ಟಿಶ್ಯೂ ಸಿಲ್ಕ್ ಬರ್ತೈತಿ ನೋಡ್ರಿ, ಗೋಲ್ಡನ್ ಕಲರ್ ಐತ್ರಿ. ಈ ಸಾರಿ ಬೇಕಂದ್ರೆ ರೀ ಅಂದ್ರೂ ಹೇಳ್ರಿ. ಇದು ನೋಡ್ರಿ, ಮೈಸೂರು ಸಿಲ್ಕ್ ರೀ, ಕ್ರೇಪ್ ರೀ. ಈ ಡಿಸೈನ್ ಒಳಗೆ ಐತಿ ನೋಡ್ರಿ. ಇದು ಬ್ರೌನ್ ಐತಿ ನೋಡ್ರಿ. ಟ್ರೆಂಡಿಂಗ್ ಕಲರ್ ಅದಾವ ನೋಡ್ರಿ ಮೂರು. ಯಾವ್ದು ಸೀರೆ ಬೇಕು ನಿಮ್ಗೆ ಮೆಸೇಜ್ ಮಾಡಿರಿ. ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತೆ ನೋಡ್ರಿ, ಅದಕ್ಕೆ ಮೆಸೇಜ್ ಮಾಡಿರಿ, ಇಲ್ಲಾಂದ್ರೆ ಕಾಲ್ ಮಾಡಿರಿ, ನಾ ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ. ಇದು ಗೋಲ್ಡನ್ ನೋಡ್ರಿ. ಇದು ಟ್ರೆಂಡಿಂಗ್ ಸ್ಯಾರಿ ನೋಡ್ರಿ, ಗೋಲ್ಡನ್ ಮಸ್ತ್ ಐತ್ರಿ ಇದು ಸ್ಯಾರಿ. ಕ್ವಾಲಿಟಿ ಏನಕ್ಕೆ ಹೇಳುವಂಗಿಲ್ಲ ನೋಡ್ರಿ, ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಅದಾವ್ರಿ. ನಿಮ್ಗೆ ಯಾವ್ದು ಬೇಕಾ ಕಾಲ್ ಮಾಡಿರಿ, ನಾನು ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ. ರೇಟು ರೀಸನೇಬಲ್ ಐತ್ರಿ. ಮತ್ತು ನಾ ಇಲ್ಲೇ ಗೋಕಾಕ ಸುತ್ತಮುತ್ತ ಯಾರ ಬೇಕಂದ್ರೆ ರೀ, ನಿಮ್ಗೆ ಇಷ್ಟ ಆದ್ರೆ ರೀ, ನಾವು ಒಂದು ದಿನದಾಗ ತಲುಪಿಸ್ತೇನೆ ನೋಡ್ರಿ. ಬುಕ್ಕಿಂಗ್ ಮಾಡ್ಕೊಂಡ್ರೆ ರೀ, ನಾನು ಒಂದು ದಿನದಾಗ ಇದನ್ನು ಮಾಡ್ತೇನೆ ನೋಡ್ರಿ, ಸೀರೆ ನಿಮ್ಗೆ ತಲುಪಿಸ್ತೇನೆ ರೀ. ಗೋಕಾಕ್ ಸುತ್ತಮುತ್ತ ಇತ್ತಂದ್ರೆ ರೀ, ದೂರ ಇತ್ತಂದ್ರೆ ರೀ ಕೊರಿಯರ ಮಾಡ್ತೇನೆ ನೋಡ್ರಿ. ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ ರೀ, ಮತ್ಲ ಆನ್ಲೈನ್ ಪೇಮೆಂಟ್ ಇರ್ತೈತೆ ನೋಡ್ರಿ. ಫ್ರೀ ಡೆಲಿವರಿ ಇರ್ತೈತೆ ನೋಡ್ರಿ. ಇದ್ರಾಗ ಯಾವ್ದು ಬೇಕಾ, ಯಾವ್ದಾರ ಬೇಕಂದ್ರೆ ಕಾಲ್ ಮಾಡಿರಿ, ವಾಟ್ಸಪ್ಗೆ ಮೆಸೇಜ್ ಮಾಡಿರಿ. ಕಲರ್ ಮಸ್ತ್ ಅಂದ್ರೆ ಮಸ್ತ್ ಅದಾವ ನೋಡ್ರಿ. ಇದ್ರಾಗ ನಾನು ಹತ್ತು ಪೀಸ್ ತಂದೀನಿ ರೀ, ಮೂರು ಉಳ್ದಾವ ರೀ. ಡಿಸೈನ್ ನೋಡ್ರಿ, ಇದು ಬೇರೆನ ಐತ್ರಿ ಮತ್ತು ಇದು ಬೇರೆನ ಐತಿ ನೋಡ್ರಿ. ಇದು ಮ್ಯಾಂಗೋ ಇದನ್ನ ಐತಿ ನೋಡ್ರಿ ಡಿಸೈನ್ ರೀ. ಇದು ರುದ್ರಾಕ್ಷಿ ರೀ, ಇದು ರುದ್ರಾಕ್ಷಿ ಇದನ್ನ ಐತಿ ನೋಡ್ರಿ. ನೋಡ್ರಿ, ಇವತ್ತು ಇವೆರಡು ಸಾರಿ ನೋಡ್ರಿ. ಅಂದ್ರೆ ಮೈಸೂರು ಕ್ರೇಪ್ ಒಳಗೆ ಒಂದ್ರಿ ಇವು ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಕ್ವಾಲಿಟಿ ಅದಾವ ನೋಡ್ರಿ ಸಾಡಿ ಇವ. ಇವೆರಡು ಸಾರಿ ಒಬ್ರು ತೊಗೊಂಡಾರಿ. ಇದು ಗೋಲ್ಡನ್ ಸಾರಿ ಒಬ್ರು ತೊಗೊಂಡಾರ ನೋಡ್ರಿ. ಇದ್ರಾಗ ಮತ್ತು ಇದೊಂದು ಸಾರಿ ರೀ, ಇದೊಂದು ಸಾರಿ ರೀ, ಮತ್ತು ಇದನ್ನ ರೀ ಮೈಸೂರು ಸಿಲ್ಕ ರೀ. ಐದು ಸಾರಿ ಬುಕ್ಕಿಂಗ್ ಮಾಡಿ ಸೇಲ್ ಆಗ್ಯಾವ ನೋಡ್ರಿ. ತೊಗೊಂಡಾರಿಗೆ ರೀ thank you, thank you so much ನೋಡ್ರಿ.
ಇದೇ ರೀತಿ ಎಲ್ಲ ನನಗೆ ಸಪೋರ್ಟ್ ಮಾಡಿರಿ ನೋಡಿ. ನಿಮಗೂ ಯಾವ್ದಾರ ಸೀರೆ ಬೇಕಂದ್ರೆ ರೀ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತೆ ರೀ ನೋಡ್ರಿ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ, ಇಲ್ಲಾಂದ್ರೆ ಕಾಲ್ ಮಾಡಿರಿ, ನಾ ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ. ಇವು ಸಾರಿ ಅನ್ಕಿರಿ ಮಸ್ತ್ ಸೇಲ್ ಅದು ನೋಡ್ರಿ ನನ್ನ ಕಡೆ. ಕ್ವಾಲಿಟಿ ಅಂದ್ರೆ ಇದು ಮೈಸೂರು ಸಿಲ್ಕ್ ಸೇಮ್ ನೋಡ್ರಿ. ರೇಟು ರೀಸನೇಬಲ್ ಐತ್ರಿ, ಬಜೆಟ್ ಫ್ರೆಂಡ್ಲಿ ಐತಿ ನೋಡ್ರಿ. ಫ್ರೆಂಡ್ಸ, ನಿನ್ನೆ ಲಾಗ ಇವತ್ತು ಕಂಟಿನ್ಯೂ ಮಾಡತ್ತೇನೆ ನೋಡ್ರಿ ನಾನು. ನಾ ರೀ ಈಗ ಸ ಇದು ನೋಡ್ರಿ, ಸ್ಯಾರಿ ಬಂದಿದಾವ ನೋಡ್ರಿ, ರಿಸ್ಟಾಕ್ ಆಗಿದಾವ ನೋಡ್ರಿ. ಏನು ಈ ಮೊದ್ಲಿನ ಕಿತ್ರ ಈಗ ಮಸ್ತ್ ಕಲರ್ ರೀ, ಮಸ್ತ್ ಇದನ್ನ ಅದಾವ ನೋಡ್ರಿ. ಯಾವ್ದಾರ ನಿಮ್ಗೆ ಸೀರೆ ಬೇಕಂದ್ರೆ ರೀ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತ್ರಿ, ಆ ನಂಬರ್ಗೆ ವಾಟ್ಸಪ್ ಮಾಡ್ರಿ, ಇಲ್ಲಾಂದ್ರೆ ಕಾಲ್ ಮಾಡ್ರಿ. ಇವು ನೋಡ್ರಿ ಮೈಸೂರು ಸಿಲ್ಕ್ ಕಾಪಿ ನೋಡ್ರಿ, ಸೇಮ್ ರೀ, ಬಜೆಟ್ ಫ್ರೆಂಡ್ಲಿ ಅದಾವ ನೋಡ್ರಿ. ಇವು ಏನು ಭಾಳ ರೇಟ್ ಇಲ್ಲ ನೋಡ್ರಿ, ಫೈವ್ ಹಂಡ್ರೆಡ್ ರೀ. ಇದ್ರಾಗ ಯಾವ್ದಾರ ಕಲರ್ಸ್ ಬೇಕಂದ್ರೆ ಕಾಲ್ ಮಾಡ್ರಿ. ಮಸ್ತ್ ಕ್ವಾಲಿಟಿ ಅದಾವ ನೋಡ್ರಿ, ಒಂದಕ್ಕಿಂತ ಒಂದು ಚಂದ ಅದಾವ ನೋಡ್ರಿ.
ಸೇವ್ ಮಾಡಿ.
ಐದ್ನೂರು ರೂಪಾಯಿ ನೋಡ್ರಿ. ನೋಡ್ರಿ ಇಲ್ಲೇ ನೋಡ್ರಿ ಗೋಕಾಕ ಸುತ್ತಮುತ್ತ ಯಾರಿಗಾರ ಬೇಕಂದ್ರೆ ರೀ ಕಾಲ್ ಮಾಡ್ರಿ. ನಿಮಗೆ ಒಂದು ದಿನದಾಗ ಸೀರೆ ಬಂದು ನಿಮ್ಮ ಮನೆ ತಲುಪ್ತೈತಿ ನೋಡ್ರಿ.
ಏ ಆಯಿ ಬಂದ ಕೇಳ್ತಾನ.
ಇದು ಕಾಟನ್ ಐತಿ ನೋಡ್ರಿ, ಇದು ಮಸ್ತ್ ಐತಿ ನೋಡ್ರಿ. ಟ್ರೆಂಡಿಂಗ್ ಸ್ಯಾರಿ ನೋಡ್ರಿ, ಮೈಸೂರ ಕ್ರೇಪ್ ನೋಡ್ರಿ, ಇದ ಮೈಸೂರು ಕ್ರೇಪ್ ಸಿಲ್ಕ್ ರೀ. ವೈಟ್ ಬ್ಲೌಸ್ ಐತಿ ನೋಡ್ರಿ, ಸ್ಯಾರಿ ಒಳಗೂ ಬ್ಲೌಸ್ ಇರ್ತೈತ್ರಿ, ವೈಟ್ ಬ್ಲೌಸು ಬಂದೈತಿ ನೋಡ್ರಿ. ನೀವು ಎರಡು ಸ್ಟಿಚ್ ಮಾಡಿಸ್ಬೋದ್ರಿ.
ಆಯಿ ವಡಪಾವ್ ಬೇಕು.
ಬ್ಲೌಸ ರನ್ನಿಂಗ್ ಇರ್ತೈತಿ ನೋಡ್ರಿ.
ಆ ವಡಪಾವ ಕೊತ್ತಂದ ಐ.
ಸ್ಯಾರಿ ಮಸ್ತ್ ಅಂದ್ರೆ ಮಸ್ತ್ ಐತ್ರಿ.
ಇಲ್ಲ ತಿನ್ಬ.
ಟ್ರೆಂಡಿಂಗ್ ಕಲರ್ ನೋಡ್ರಿ, ರಾಯಲ್ ಬ್ಲೂ ಕಲರ್ ರೀ. ಇದಕ್ಕೂ ರನ್ನಿಂಗ್ ಬ್ಲೌಸ್ ಇರ್ತೈತ್ರಿ, ವೈಟ್ ಬ್ಲೌಸ್ ಜೊತೆನ ಐತಿ ನೋಡ್ರಿ. ಇದ್ರ ರೇಟ್ ಇದ್ರ ರೇಟ ಹನ್ನೆರಡು ನೂರು ರೂಪಾಯಿ ನೋಡ್ರಿ. ಯಾರಿಗಾರ ಬೇಕಂದ್ರೆ ರೀ ಕಾಲ್ ಮಾಡ್ರಿ.
ಸೇವ್ ಮಾಡಿ, ಕಮೆಂಟ್ ಮಾಡಿ.
ಇದು ನೋಡ್ರಿ ಟ್ರೆಂಡಿಂಗ್ ಸ್ಯಾರಿ, ಇದಕ್ಕೆ ತೌಸಂಡ್ ರುಪಿ ನೋಡ್ರಿ. ಇದು ರನ್ನಿಂಗ್ ಬ್ಲೌಸ್ ಇರ್ತೈತಿ ನೋಡ್ರಿ. ಯಾರಿಗಾರ ಬೇಕಂದ್ರೆ ಕಾಲ್ ಮಾಡ್ರಿ. Thank you so much ನೋಡ್ರಿ. ಇದೇ ರೀತಿ ನಂಗೆ ಸಪೋರ್ಟ್ ಮಾಡ್ರಿ. Thank you ನೋಡ್ರಿ. ಯಾರಿಗಾರ ಸೀರೆ ಬೇಕಂದ್ರೆ ರೀ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತಿ ನೋಡ್ರಿ, ಕಾಲ್ ಮಾಡ್ರಿ. ಕ್ವಾಲಿಟಿ ಒಳಗಂಕಿ ಏನು ಹೇಳಂಗಿಲ್ಲ ನೋಡ್ರಿ, ನಾ ಎಲ್ಲ ಪ್ರೀಮಿಯಂ ಕ್ವಾಲಿಟಿನ ತರ್ಸೇನಿ ರೀ. ರೇಟು ರೀಸನೇಬಲ್ ಐತ್ರಿ, ತಗೋರಿ ಬೇಕಂದ್ರೆ ರೀ. Thank you for watching ರೀ. ನನಗೆ ಇದೇ ರೀತಿ ಸಪೋರ್ಟ್ ಮಾಡಿರಿ.